ನಮಸ್ಕಾರ. ಏನಿವತ್ತು ನಮ್ಮ ಲಗ್ಗೆರೆಯಲ್ಲಿ ನಾಡಪ್ರಭು ಕೆಂಪೇಗೌಡ ಸೇವಾ ಟ್ರಸ್ಟ್ ವತಿಯಿಂದ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಕಟ್ಟಡ ಮತ್ತೆ ಪ್ರತಿಮೆಯನ್ನ ವೀಕ್ಷಿಸಲು ಖ್ಯಾತ ಸಾಹಿತಿಗಳು, ಬರಹಗಾರರಾದಂಥ ತಲಕಾಡ್ ಚಿಕ್ಕರಂಗೇಗೌಡರು ಇವತ್ತು ಬಂದಿದ್ದಾರೆ. ನಮಸ್ಕಾರ ಗೌಡ್ರೆ, ತುಂಬಾ ಸಂತೋಷ. ಏಕೆಂದ್ರೆ ನಿಮ್ಮಂತ ಹಿರಿಯರು, ಸಾಹಿತಿಗಳು ಇಂಥ ಒಂದು ವಿಚಾರದಲ್ಲಿ ಬಂದು ಸಲಹೆ ಸೂಚನೆಗಳನ್ನ ಕೊಡಬೇಕು ಅನ್ನೋದು ನಮ್ಮ ಆಸೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಬಂದಿದ್ದೀರಿ. ನಮ್ಮ ಟ್ರಸ್ಟ್ ಪರವಾಗಿ ನಿಮ್ಗೆಲ್ರಿಗೂ ಧನ್ಯವಾದಗಳು. ಏನಿವತ್ತು ನಾವು ಟ್ರಸ್ಟ್ ವತಿಯಿಂದ ನಿರ್ಮಾಣ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಈಗ ಸಾಕಷ್ಟು ತಾವು ಮಾತಾಡಿದ್ವಿ, ತುಂಬಾ ಖುಷಿ ಆಯಿತು. ಅದು ವಾಸ್ತವನೂ ಸಹ ನಿಜ. ಇವತ್ತು ಇದ್ರ ಜೊತೆಗೆ ನಮ್ಮ ಇತಿಹಾಸ ಏನಿವತ್ತು ರಾಜಕಾರಣ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಹಲವಾರು ಕ್ಷೇತ್ರದಲ್ಲಿ ನಮ್ಮ ಸಮುದಾಯದಲ್ಲಿ ಸಾಧನೆ ಮಾಡಿದಂಥ ಮಹಾನ್ ಪುರುಷರ ಇತಿಹಾಸವನ್ನ ಬರ್ಸುವಂತ ಅಥವಾ ಅವರ ಚಿತ್ರಣ ಮಾಡುವಂತ ಕೆಲಸವನ್ನ ನಾವು ಇವತ್ತು ಇಲ್ಲಿ ಅದೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ತಾವು ಹೇಳ್ದಾಗೇನೆ ಕಾವೇರಿ ತಾಯಿ ನಮಗೆಲ್ಲ ಅನ್ನಿಸ್ದಂಗೆ ನಮ್ಮ ಟ್ರಸ್ಟ್ನ ಎಲ್ಲ ಸದಸ್ಯರು ಒಮ್ಮತದಿಂದ ಕಾವೇರಿ ತಾಯಿ ಬೆಂಗಳೂರಿಗೆ ಎಷ್ಟು ಮಹತ್ವವಾದ ಕೊಡುಗೆಯನ್ನ ಇನ್ನು ಮುಂದೆ ನಿರಂತರವಾಗಿ ಕೊಡ್ತಾ ಇದ್ದಾಳೆ ಅನ್ನೋದನ್ನ ಮನದಟ್ಟು ಮಾಡಿಕೊಂಡು ಆ ತಾಯಿಯ ಪ್ರತಿಮೆನೂ ಒಂದು ತರುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಟ್ರಸ್ಟು ಕೇವಲ ಇದೊಂದು ಪ್ರತಿಮೆಯಾಗಿ ಅನಾವರಣ ಆದಷ್ಟಕ್ಕೆ ಮಾತ್ರಕ್ಕೆ ನಾವು ಬಿಡಲ್ಲ. ಇದು ನಿರಂತರವಾಗಿ ಸುತ್ತ ಬೆಂಗಳೂರು ಹತ್ತಾರು ವಾರ್ಡ್ಗಳ ಮಾದರಿಯಾಗಿ ಕೆಂಪೇಗೌಡರ ಜಯಂತಿಯನ್ನು ಆಚರಿಸೋ ವಿಚಾರ ಇರ್ಬೋದು, ಕುವೆಂಪು ಜಯಂತಿ ಇರ್ಬೋದು, ಕೆಂಗಲ್ ಹನುಮಂತಯ್ಯನವರ ಜಯಂತಿಯನ್ನ ಆಚರಿಸುವಂತ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ಎಲ್ಲ ಮಹಾನುಭಾವರನ್ನ ನೆನೆಸಿಕೊಳ್ಳುವಂತ ಕಾರ್ಯಕ್ರಮವನ್ನ ಈ ಜಾಗದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇಲ್ಲಿ ಈ ಒಂದು ಭಾಗದಲ್ಲಿ ಎಲ್ಲರೂ ನಮ್ಮೆಲ್ಲ ಟ್ರಸ್ಟ್ನ ನೀವು ಆಗ್ಲೇ ತಾವು ಹೇಳಿದ್ರಿ, ಎಲ್ಲ ಸಮಾನ ಮನಸ್ಕರು ಸೇರಿ ಇದನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇರ್ತಾರೆ. ನಿಜ, ಅದು ಸತ್ಯ. ಇಲ್ಲಾಂದ್ರೆ ಒಂದು ಸಂಘ ಸಂಸ್ಥೆಯನ್ನ ನಾವು ಕಟ್ಟಕ್ಕಾಗಲ್ಲ. ಎಲ್ಲರೂ ಒಗ್ಗಟ್ಟಿನಿಂದ ತನು ಮನ ಧಾರೆ ಎರೆದು ಇವತ್ತು ಈ ಒಂದು ಸೇರಿದ್ದೀವಿ. ಮುಂದಿನ ದಿನಗಳಲ್ಲಿ ಬೆಂಗಳೂರಿಗೆ ಇದೊಂದು ಟ್ರಸ್ಟ್ ಮಾದರಿಯಾಗೋಗಿ ಮಾಡಬೇಕು ಅನ್ನೋದು ನನ್ನ ಆಸೆ. ಅದಕ್ಕೆಲ್ಲರ ಸಹಕಾರವನ್ನು ನಾನು ಮತ್ತೆ ಬಯಸ್ತೇನೆ. ಇದೆಲ್ಲದಕ್ಕೂ ನಮಗೆ ಬೆನ್ನೆಲುಬಾಗಿ ಪ್ರತಿ ಹಂತದಲ್ಲೂ ಸಹಕಾರ ಕೊಟ್ಕೊಂಡು ಬಂದಂಥವ್ರು ಬೆಂಗಳೂರು ನಗರ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಹನುಮಂತರಾಯಪ್ಪನವರ ಸಹಕಾರ, ಅವರ ಆಶೀರ್ವಾದ, ಪ್ರೀತಿ ಬಹು ಮುಖ್ಯವಾಗಿ ನಮಗೆ ಮಾಡಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಮಿತಿಯ ಮತ್ತು ಲಗ್ಗೆರೆಯ ಎಲ್ಲ ಕುಲ ಬಾಂಧವರ ಪರವಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೀನಿ.